Asli Kahani Kannada ಚಾನೆಲ್ಗೆ ಸ್ವಾಗತ. ನಮಸ್ಕಾರ ವೀಕ್ಷಕರೇ. ಕನ್ನಡ ಸಿನಿಮಾ ಲೋಕದಲ್ಲಿ ಅಪ್ರತಿಮ ಅಭಿನಯ ಶೈಲಿ, ನೈಸರ್ಗಿಕತೆ ಮತ್ತು ವಿಭಿನ್ನ ಪಾತ್ರಗಳನ್ನು ನಿರ್ವಹಿಸುವ ಸಾಮರ್ಥ್ಯದ ಹೆಸರೇ doctor Anant Nag.
Shri Star Gold Company, ನಿಮ್ಮ ಬದುಕಿಗೆ ಶ್ರೀರಕ್ಷೆ.
ಕನಸಲು ನೀನೆ, ಮನಸಲು ನೀನೆ.
ಇವರು 1948ರ ಸೆಪ್ಟೆಂಬರ್ 4ರಂದು ಉಡುಪಿ ಜಿಲ್ಲೆಯ ಶಿರಸಿಯಲ್ಲಿ ಜನಿಸಿದರು. ತಮ್ಮ ವಿದ್ಯಾಭ್ಯಾಸದ ನಂತರ ರಂಗಭೂಮಿಯತ್ತ ಮುಖ ಮಾಡಿದರು. ಕನ್ನಡ, ಹಿಂದಿ ಮತ್ತು ಮರಾಠಿ ಭಾಷೆಗಳಲ್ಲಿ 300ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ.
ಆಟೋನಲ್ಲಿ ಓಡಾಡಬೇಕು ಅಂದ್ರೆ ಜೇಬ್ನಲ್ಲಿ ಕಾಸು ಇರ್ಲೇಬೇಕಂತೇನಿಲ್ಲ, ಮೆದುಳಲ್ಲಿ ಬುದ್ಧಿ ಇದ್ರೆ ಸಾಕು.
ಮಾಲ್ಗುಡಿ ಡೇಸ್ನಲ್ಲಿ ನಟಿಸಿ ಮಿಂಚಿನ ಓಟ, ನಾನಿನ್ನ ಬಿಡಲಾರೆ, ಹೆಂಡತಿಗೆ ಹೇಳಬೇಡಿ, ಗೌರಿ ಗಣೇಶ ಹೀಗೆ ನೂರಾರು ಚಿತ್ರಗಳಲ್ಲಿ ನಟಿಸಿ ಪ್ರೇಕ್ಷಕರ ಹೃದಯದಲ್ಲಿ ಅಚ್ಚಳಿಯದ ಸ್ಥಾನ ಪಡೆದಿದ್ದಾರೆ.
ಹೊಸ ಬಾಳಿಗೆ ನೀ ಜೊತೆಯಾದೆ.
ಲಕ್ಷ್ಮಿ ಅವರ ಜೊತೆಗೆ ಅವರ ಜೋಡಿ 80-90ರ ದಶಕದಲ್ಲಿ ಪ್ರೇಕ್ಷಕರಲ್ಲಿ ಮೆಚ್ಚಿನದಾಗಿತ್ತು. ಅವರ ಅಭಿನಯ ಕೇವಲ ಮನರಂಜನೆಗೆ ಸೀಮಿತವಾಗಿರದೆ ಸಮಾಜದ ಚಿಂತನೆಗಳನ್ನು ಪ್ರತಿಬಿಂಬಿಸುವುದಲ್ಲದೆ ಗಂಭೀರ ಪಾತ್ರಗಳನ್ನು ಹೊತ್ತು ತಂದಿತ್ತು. ಹಾಸ್ಯದಿಂದ ಹಿಡಿದು ರಾಜಕೀಯ ನಾಯಕನ ಪಾತ್ರದವರೆಗೆ ಎಲ್ಲವನ್ನೂ ನೈಸರ್ಗಿಕವಾಗಿ ನಿರ್ವಹಿಸಿದ ನಟರು ಇವರು.
మన అందరినీ వదిలేసిపోయారు.
ಯಾವಾಗ?
అక్కడే ఉంది చూడండి.
ಅದೇ 1ನೇ ತಾರೀಕು ಹಿಂದಿನ ದಿನ ನನ್ನ ಜೊತೆಯಲ್ಲೇ ಇದ್ರು. ಹೋಟೆಲ್ ಪರಾಗ್ನಲ್ಲಿ ಕಾಫಿ ಕುಡಿತಾ ನನ್ನ ಹತ್ರ ಹೇಳಿದ್ರು, ಈ ಅಂಗಡಿ ವ್ಯಾಪಾರ ನನ್ನ ಕಾಲಕ್ಕೆ ಮುಗಿದೋಗುತ್ತೇನೋ, ನನ್ನ ಮಗ ಪಾಂಡುರಂಗಗೆ ವ್ಯವಹಾರದ ಬುದ್ಧಿನೇ ಇಲ್ಲ ಅಂತ. ನಾನೇ ಅವ್ರಿಗೆ ಸಮಾಧಾನ ಹೇಳಿದೆ, ಶೆಟ್ರೆ ಮೊದ್ಲು ಎಲ್ಲರೂ ಹಾಗೆ ಇರ್ತಾರೆ, ಒಂದ್ಸಲ ಗಲದ ಮೇಲೆ ಕೂತ್ಕೊಂಡ್ಮೇಲೆ ಎಲ್ಲ ಸರಿ ಹೋಗ್ತಾರೆ ಅಂತ.
ಇವರಿಗೆ 6 ಫಿಲಂಫೇರ್ ಪ್ರಶಸ್ತಿಗಳು ಮತ್ತು 5 ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳನ್ನು ಗೆದ್ದಿದ್ದಾರೆ. 2025ರಲ್ಲಿ ಭಾರತ ಸರ್ಕಾರವು Anant Nag ರವರಿಗೆ ಭಾರತದ ಮೂರನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮಭೂಷಣವನ್ನು ನೀಡಿ ಗೌರವಿಸಿತು. ಅರ್ಧ ಶತಮಾನಕ್ಕಿಂತ ಹೆಚ್ಚು ಕಾಲ ತಮ್ಮ ಕಲಾ ಜೀವನದಲ್ಲಿ ಡಾಕ್ಟರ್ Anant Nag ರವರು ಕನ್ನಡ ಚಿತ್ರರಂಗಕ್ಕೆ ನೀಡಿದ ಕೊಡುಗೆ ಅಪ್ರತಿಮ. ಇಂದು ಅವರು ಹಿರಿಯ ನಟರಾಗಿದ್ದು ಕನ್ನಡಿಗರ ಹೆಮ್ಮೆ ಮತ್ತು ಗೌರವದ ಚಿಹ್ನೆಯಾಗಿ ಉಳಿದಿದ್ದಾರೆ.
ಡಾ. Anant Nag ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸಲಿಯಾಗಿರಿ. ಧನ್ಯವಾದಗಳು.
ಹೊಸ ಬಾಳಿಗೆ ನೀ ಜೊತೆಯಾದೆ, ಹೊಸ ಆನಂದ ನೀನೆಂದು ತಂದೆ.
ಚಿನ್ನದ ಬಗ್ಗೆ ಯಾವುದೇ ಮಾಹಿತಿ ಇರ್ಲಿ, ಅದು ಕೊಂಡ್ಕೊಳ್ಳೋದಾಗ್ಲಿ, ಮಾರೋದಾಗ್ಲಿ ಅಥವಾ ಅಡ ಇಟ್ಟಿರೋ ಚಿನ್ನನ ಬಿಡಿಸ್ಕೊಳ್ಳೋದಾಗ್ಲಿ, ಇಂದೇ ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿಗೆ ಬನ್ನಿ.
Sri Star Gold Company.